Siddha Kunjika Stotra: ಅಖಂಡ ಐಶ್ವರ್ಯ, ಸಂಪತ್ತಿಗಾಗಿ ದುರ್ಗೆಯ ಸಿದ್ಧ ಕುಂಜಿಕಾ ಸ್ತೋತ್ರ ಪಠಿಸಿ. ನವರಾತ್ರಿಯಲ್ಲಿ ಮಾತೃದೇವತೆಯನ್ನು ಮೆಚ್ಚಿಸಲು Durga Saptashati, ರಾಮ ರಕ್ಷಾ ಸ್ತೋತ್ರವನ್ನು ಪಠಿಸಲಾಗುತ್ತದೆ ಮತ್ತು ಇನ್ನಿತರ ದುರ್ಗಾ ಮಂತ್ರಗಳನ್ನು ಪಠಿಸಲಾಗುತ್ತದೆ. ಅಂತಹ ಒಂದು ಪಠ್ಯವೆಂದರೆ ಸಿದ್ಧ ಕುಂಜಿಕಾ ಸ್ತೋತ್ರ. ಸಿದ್ಧ ಕುಂಜಿಕಾ ಮಂತ್ರವು Durga Saptashati ಮಂತ್ರದಷ್ಟೇ ಪರಿಣಾಮಕಾರಿಯಾಗಿದೆ. Siddha Kunjika Stotram ಪ್ರಯೋಜನಗಳು, ತಾಂತ್ರಿಕ ರಹಸ್ಯಗಳು. ಸಿದ್ಧ ಕುಂಜಿಕಾ ಸ್ತೋತ್ರವು ದುರ್ಗಾ ದೇವಿಯನ್ನು ಸ್ತುತಿಸಿ ಬರೆದ ಪ್ರಾರ್ಥನೆಯಾಗಿದೆ. ಇದು ತಂತ್ರಿಕ ಆರಾಧನೆಯ ಮೂಲಕ ದುರ್ಗಾ ದೇವಿಯ ಶಕ್ತಿಯನ್ನು ಜಾಗೃತಗೊಳಿಸುವ ಅತ್ಯಂತ ಪ್ರಸಿದ್ಧ ಮಂತ್ರವಾಗಿದೆ. Siddha Kunjika Stotram ಪಠಣವು ಆಧ್ಯಾತ್ಮಿಕ ಉನ್ನತಿಗಾಗಿ ದೈವಿಕ ಶಕ್ತಿಯನ್ನು ಆವಾಹಿಸುತ್ತದೆ, ನಕಾರಾತ್ಮಕತೆಯ ವಿರುದ್ಧ. ಇದರಿಂದ ಗ್ರಹಗಳ ದುಷ್ಪರಿಣಾಮಗಳು ಕೊನೆಗೊಳ್ಳುತ್ತವೆ. ಧನಲಾಭ, ವಿದ್ಯಾಭ್ಯಾಸ, ಶತ್ರುಗಳ ಮೇಲೆ ಜಯ, ಉದ್ಯೋಗದಲ್ಲಿ ಬಡ್ತಿ, ಉತ್ತಮ ಆರೋಗ್ಯ, ಸಾಲದಿಂದ ಮುಕ್ತಿ, ಕೀರ್ತಿ ಮತ್ತು ಅಧಿಕಾರ ಹೆಚ್ಚಳದ ಬಯಕೆಯು ಈಡೇರುತ್ತದೆ.